ನಮಸ್ಕಾರ ಸ್ನೇಹಿತರೆ, Shilpa Manoj Official ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಬರೀ ಇವತ್ತೊಂದು ಹೊಸ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಬೆಳಿಗ್ಗೆ ನಾಷ್ಟಕ್ಕೆ ಮಾಡ್ಕೋಬೋದು, ಮಧ್ಯಾಹ್ನ ಲಂಚ್ ಬಾಕ್ಸಿಗೆ ಮಕ್ಕಳಿಗೆ ಕೊಟ್ಟು ಕಳಿಸ್ಬೋದು, ರಾತ್ರಿ ಡಿನ್ನರ್ಗೆ ಮಾಡ್ಕೋಬೋದು. ಅಷ್ಟು ರುಚಿಯಾದಂಥ ಬೀಟ್ರೂಟ್ ಪಲಾವ್ ಮಾಡೋದು ಹೆಂಗಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ವಿಡಿಯೋನ ಸ್ಕಿಪ್ ಮಾಡಿದಿರಾ ಪೂರ್ತಿಯಾಗಿ ನೋಡಿರಿ. ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರೆಯೋಕೆ ಹೋಗ್ಬೇಡ್ರಿ. ನೋಡ್ತಿರ್ಬೋದು ನೀವು ಬೀಟ್ರೂಟ್ ಪಲಾವ್ ಏನು ಮಸ್ತ್ ಬಂದೈತೆ ಅಂತೇಳಿ. ತಿಂದೇ ಇರೋರು ಕೂಡ ತಿಂತಾರೆ ರೀ ಬೀಟ್ರೂಟ್ನ. ಕಲರ್ ನೋಡಿದ್ರೆ ಕೆಲವು ಜನ ತಿಂತಿರಲ್ಲ, ಅದಷ್ಟು ಡಾರ್ಕ್ ಪಿಂಕ್ ಆಗಿರ್ತೈತಿ. ನಾವು ಸಣ್ಣರಿದ್ದಾಗೆಲ್ಲ ಮೊದಲೆಲ್ಲ ಒಂಚೂರು ತಿಂತಿರಲಿಲ್ಲ. ಈಗ ಈ ಥರ ಮಾಡಿ ನೋಡಿರಿ, ಎಷ್ಟು ರುಚಿಯಾಗಿರ್ತೈತಿ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಬರೀ ಈಗ ಹೆಂಗೆ ಮಾಡೋದಂತೇಳಿ ನೋಡ್ಕೊಂಬರೋಣ. ಫಸ್ಟಿಗೆ ನಾನು ಬೀಟ್ರೂಟ್ನ ಹೊರಗಡೆ ಇರೋ ಎಲ್ಲ ಸ್ಕಿನ್ನನ್ನು ಫಸ್ಟ್ ಒಂದು ಸರಿ ತೊಳೆದು ಅದನ್ನೆಲ್ಲ ತೆಗ್ದೀನಿ ರೀ. ತೆಗೆದ್ಬಿಟ್ಟು ಈ ಥರ ನಿಮ್ಗೆಷ್ಟು ಬೇಕೋ ಆ ಥರ ಸಣ್ಣ ಸೈಜ್ ಒಳಗೆ ಕಟ್ ಮಾಡ್ಕೊರಿ ಬೀಟ್ರೂಟ್ನ. ಬೀಟ್ರೂಟು ಬ್ಲಡ್ ಜಾಸ್ತಿ ಆಗಕ್ಕೆ ಭಾಳ ಅಂದ್ರೆ ಭಾಳ ಹೆಲ್ಪ್ ಮಾಡ್ತೈತೆ ರೀ. ಅನೇಮಿ ಪೇಷಂಟ್ ಇರ್ತಾರಲ್ಲ, ಅವ್ರಿಗೆ ಭಾಳ ಹೆಲ್ಪ್ ಆಗುತ್ತೆ. ಆಮೇಲೆ ಮಕ್ಕಳಿಗೆ, ಪ್ರೆಗ್ನೆಂಟ್ ಇದ್ದ ಹೆಣ್ಮಕ್ಳಿಗೆ ಭಾಳ ಅಂದ್ರೆ ಭಾಳ ಬೀಟ್ರೂಟ್ ಜ್ಯೂಸ್ ಆಯಿತು, ಬೀಟ್ರೂಟ್ ರೆಸಿಪಿ, ಬೀಟ್ರೂಟ್ನ ತಿನ್ನೋಕೆ ಹೇಳಿರ್ತಾರೆ ಆಲ್ಮೋಸ್ಟು. ಇದ್ರೊಳಗೆ ಹಿಮೋಗ್ಲೋಬಿನ್ ಜಾಸ್ತಿ ಐರನ್ ಕಂಟೆಂಟ್ ಜಾಸ್ತಿ ಇರೋದು, ಹಿಮೋಗ್ಲೋಬಿನ್ ಜಾಸ್ತಿ ಆಗುತ್ತೆ ರೀ. ಹಾಗಾಗಿ ಈಗ ಇದನ್ನು ಈ ಥರ ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡು ನಾನು ಒಂದು 2 ಗ್ಲಾಸಿಂದ ಒಂದು ಹೊತ್ತು ಊಟಕ್ಕೆ ಬೇಕಪ್ಪ ಅಂದ್ರೆ ಒಂದು ಬೀಟ್ರೂಟ್, ದೊಡ್ಡ ಬೀಟ್ರೂಟ್ ಗಡ್ಡೆ ತೊಗೊಂಡು ಕಟ್ ಮಾಡಿದ್ರೆ ಸಾಕಾಗ್ತೈತೆ ರೀ. ಅಷ್ಟು ಆ ರೈಸ್ಗೆ ಕವರ್ ಆಗಂಗೆ ಆಗಿರ್ತೈತಿ. ಕಡಿಮೆ ಅಂತ ಅನ್ಸೋದಿಲ್ಲ, ಫುಲ್ ಅದೇ ಆಯ್ತು ಅಂತಲೂ ಅನ್ಸೋದಿಲ್ಲ. ಒಂದು ಬೀಟ್ರೂಟ್ ಗಡ್ಡೆ ತೊಗೊಂಡ್ರೆ ಸಾಕು. ಈಗ ನಾ ಇದಕ್ಕೆ ಸ್ಪೈಸಸ್ಸು ಸ್ವಲ್ಪ ಚಕ್ಕೆ, ಲವಂಗ, ಒಂದೆರಡು ಏಲಕ್ಕಿ, ಆಮೇಲೆ ಒಂದು ಪಲಾವ್ ಎಲೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇಷ್ಟು ತೊಗೊಂಡೀನಿ ರೀ. ಜೊತೆಗೆ ಒಗ್ಗರಣೆ ಹಾಕೋಕೆ ಉಳ್ಳಾಗಡ್ಡಿ ಒಂದು ಅರ್ಧ ಅಥವಾ ಒಂದು ಸಣ್ಣ ಸೈಜ್ ಟೊಮೆಟೊ ಇದ್ದರೆ ಸಾಕಾಗ್ತೈತಿ. ಅದೆರಡು ಕಟ್ ಮಾಡಿಕೊಂಡು ಕರಿಬೇವು ಇಷ್ಟಾದ್ರೆ ಸಾಕು ಬೀಟ್ರೂಟ್ ಪಲಾವ್ ಮಾಡೋಕೆ. ಈಗ ಒಂದು ಕುಕ್ಕರ್ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ, ಒಂಚೂರು ತುಪ್ಪ ಎರಡು ಹಾಕ್ಕೊಂಡೀನಿ ರೀ. ನೀವು ಬರೀ ತುಪ್ಪದಾಗೂ ಮಾಡ್ಕೋಬೋದು. ಬರೀ ತುಪ್ಪದಾಗ ಮಾಡೋಕ್ಕಿಂತ ಒಂದು ಸ್ವಲ್ಪ ಆ್ಯಡ್ ಮಾಡಿಕೊಂಡ್ರೆ ಸಾಕಾಗ್ತೈತಿ ಎಣ್ಣೆ ಜೊತೆಗೆ ಅಂತ ನಾನು ಆ ಥರ ಮಾಡಿದೆ. ಸ್ವಲ್ಪ ಎಣ್ಣೆ ಹಾಕಿ ಆಮೇಲೆ ಸ್ವಲ್ಪ ತುಪ್ಪ ಹಾಕ್ಕೊಂಡೀನಿ. ಎರಡು ಬಿಸಿ ಆದಮೇಲೆ ತೊಗೊಂಡಿರೋಂಥ ಎಲ್ಲ ಸ್ಪೈಸಸ್ ಹಾಕ್ಕೋಬೇಕ್ರಿ. ಏಲಕ್ಕಿ, ಪಲಾವ್ ಎಲೆ, ಚಕ್ಕೆ, ಲವಂಗ, ಮತ್ತು ಮೊಗ್ಗಿದ್ರೆ ಸ್ಟಾರ್ ಹೂವು ಅದು ಇದ್ರೆ ಹಾಕ್ಕೋಬೋದು. ಸದ್ಯಕ್ಕೆ ನಾನು ನನ್ನ ಕಡೆ ಏನಿತ್ತು ಅದೆಲ್ಲ ಹಾಕ್ಕೊಂಡಿದ್ದೀನಿ ರೀ. ಇದು ಒಂದು ಒಳ್ಳೆ ಘಮ ಬರೋವರೆಗೆ ಫ್ರೈ ಮಾಡ್ಕೋರಿ. ಅಲ್ಲಿಗೆ ಅದು ಫ್ರೈ ಆದಮೇಲೆ ಉಳ್ಳಾಗಡ್ಡಿ ಹಾಕೋರಿ. ಉಳ್ಳಾಗಡ್ಡಿನೂ ಒಂದು ನಿಮಿಷ ಫ್ರೈ ಆದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋರಿ. ಮೊದಲೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳಕ್ಕೆ ಹೋಗ್ಬೇಡ್ರಿ, ಕಪ್ಪಾಗೋ ಚಾನ್ಸಸ್ ಇರ್ತೈತಿ. ಆಮೇಲೆ ಪ್ಯಾಕೆಟಿಂದು ಯೂಸ್ ಮಾಡೋಕ್ಕಿಂತ ಆಗ ಫ್ರೆಶ್ಶಾಗಿ ನಾವೇ ಕೈಲೇ ರೆಡಿ ಮಾಡಿ ಹಾಕಿದ್ರೆ ಭಾಳ ಚಲೋ ಆಕೈತಿ ಅಂತ ಹೇಳ್ತೀನಿ. ಯಾಕಂದ್ರೆ ಸದ್ಯಕ್ಕೆ ನಾನು ಪ್ಯಾಕೆಟಿಂದ ಹಾಕ್ಕೊಂಡೀನಿ. ನಾನು ಪ್ಯಾಕೆಟ್ ಯೂಸ್ ಮಾಡೋದು ಭಾಳ ಕಡಿಮೆ, ನಾ ಆಗ ಫ್ರೆಶ್ಶಾಗಿ ಮಾಡಿ ಹಾಕ್ತಿರ್ತೀನಿ. ಬಟ್ ಇವತ್ತು ಪ್ಯಾಕೆಟ್ ತರಿಸಿದ್ದು ಹಂಗೆ ಇತ್ತು, ಸುಮ್ಮನೆ ವೇಸ್ಟ್ ಮಾಡೋದು ಬೇಡ ಅಂತ ಅದನ್ನ ಹಾಕ್ಕೊಂಡೀನಿ ಪ್ಯಾಕೆಟಿಂದು.
ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಸಿ ವಾಸನೆ ಹೋಗೋವರೆಗೆ ಫ್ರೈ ಮಾಡ್ಕೊಂಡಾದ್ಮೇಲೆ ಸ್ವಲ್ಪ ಉಪ್ಪು ಹಾಕೊಂಡೇನ್ರಿ. ಉಪ್ಪು ಹಾಕ್ಕೊಂಡು ಇನ್ನೊಂದು ಸರಿ ಎಲ್ಲ ಬಾಡ್ಸ್ಕೋಬೇಕು. ಏನದು ಉಳ್ಳಾಗಡ್ಡಿ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅದೆಲ್ಲ ಹಸಿಮೆಣ್ಸಿಕಾಯಿ ಹಸಿ ವಾಸನೆ ಎಲ್ಲ ಹೋಗಿರಬೇಕು ಇಷ್ಟ್ರದ್ದು. ಅಲ್ಲಿವರೆಗೂ ಫ್ರೈ ಮಾಡಿಕೊಂಡು ಆಮೇಲೆ ಹೆಚ್ಚಿಟ್ಕೊಂಡಿರ್ತೀವಲ್ಲ ಅರ್ಧ ಟೊಮೆಟೊ ಹಣ್ಣು ಅಥವಾ ಒಂದು, ಅದನ್ನು ಕೂಡ ಹಾಕೋಣನ್ರಿ. ಟೊಮೆಟೊ ಹಣ್ಣು ಈಗ ಹಾಕ್ಕೋಬೋದು, ಇಲ್ಲಪ್ಪ ಅಂದ್ರೆ ಲಾಸ್ಟಿಗೆ ನೀರು ಹಾಕ್ತೀವಲ್ಲ ಅವಾಗನ ಹಾಕ್ಕೋಬೋದು. ನಾನು ಈಗ ಹಾಕ್ಕೊಂಡೀನಿ ರೀ ಎಣ್ಣೆ ಒಳಗನ. ಅದಾದಮೇಲೆ ಕಟ್ ಮಾಡಿರೋಂಥ ಬೀಟ್ರೂಟ್ ಹಾಕ್ಕೋಬೇಕು. ಹಾಕ್ಕೊಂಡು ಅದನ್ನು ನೀಟಾಗಿ ಒಂದು ಸರಿ ಮಿಕ್ಸ್ ಮಾಡಿರಿ. ಸ್ವಲ್ಪ ಇಂದಲೇ ನೀರು ಹಾಕಿಬಿಡ್ಬೇಡ್ರಿ, ಸ್ವಲ್ಪ ಅದನ್ನ ಫ್ರೈ ಮಾಡ್ಕೊರಿ. ಎಲ್ಲ ತರಕಾರಿ ಎಣ್ಣೆ ಒಳಗೆ ಸ್ವಲ್ಪ ಫ್ರೈ ಆಗಲಿ, ಆವಾಗ ರುಚಿ ಭಾಳ ಚಲೋ ಅಂದ್ರೆ ಚಲೋ ಬರ್ತೈತೆ ರೀ. ಈಗ ಅದಕ್ಕೆ ಸ್ವಲ್ಪ ಅರ್ಶಿನ ಪುಡಿ ಹಾಕ್ಕೊಳಕತ್ತೀನಿ ರೀ. ಇದಕ್ಕೆ ಬೇರೆ ಬೇರೆ ಯಾವುದೇ ಪುಡಿ ಮಸಾಲೆ ಹಾಕೋ ಅವಶ್ಯಕತೆ ಏನು ಇರೋದಿಲ್ಲ ರೀ. ಎಲ್ಲದಕ್ಕೂ ಮಸಾಲೆ ಹಾಕಿ ಮಾಡೋಕ್ಕಿಂತ ಹಾಕ್ದೇನೆ ಮಾಡ್ಕೊಂಡು ತಿನ್ನಿರಿ, ಭಾಳ ಅಂದ್ರೆ ಭಾಳ ಆರೋಗ್ಯ ಅದು. ಆಮೇಲೆ ಸ್ವಲ್ಪ ಖಾರ ಪುಡಿ ಹಾಕ್ಕೊಂಡೀನಿ ರೀ. ನಾನು ಇಲ್ಲಿ ಒಂಚೂರು ಧನಿಯಾ ಪುಡಿ ಹಾಕ್ಕೊಂಡೀನಿ, ಅದು ಬಿಟ್ಟರೆ ಬೇರೆ ಯಾವೊಂದು ಮಸಾಲೆನ ಹಾಕ್ಕೊಳಕತ್ತಿಲ್ಲ ನಾನು. ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಬೇಕು. ಅಲ್ಲಿಗೆ ಆಗಲೇ ಅದು ಎಣ್ಣೆ ಒಳಗೆಲ್ಲ ಕಲರ್ ಮಸ್ತಾಗಿ ಮಸ್ತ್ ಬಿಟ್ಟಿರ್ತೈತಿ ಬೀಟ್ರೂಟು, ನೋಡ್ತಿರ್ಬೋದು ನೀವು. ಒಂದು ಸ್ವಲ್ಪ ಫ್ರೈ ಮಾಡಿಕೊಂಡು ಎಣ್ಣೆ ಬಿಡೋವರೆಗೆ ಫ್ರೈ ಮಾಡಿಕೊಂಡು, ನೀವು 2 ಗ್ಲಾಸ್ ಅಕ್ಕಿಯ ಮಾಡ್ತೀರಪ್ಪ ಅಂದ್ರೆ 4 ಗ್ಲಾಸ್ ಅಥವಾ 3.5 ಗ್ಲಾಸ್ ಸಾಕಾಗ್ತೈತಿ. ಅಕ್ಕಿ ನೆನೆಸಿಟ್ಟಿದ್ರೆ ಮಾಮೂಲಿ ಪಲಾವ್ ಎಲ್ಲ ಮಾಡ್ತೀರಲ್ಲ, ನೆನೆಸಿಟ್ಟಿದ್ವಿ ಅಂದ್ರೆ ಒಂದು ಅರ್ಧ ಗ್ಲಾಸ್ ನೀರು ಕಡಿಮೆ ಹಾಕ್ಕೋರಿ. ಈಗ 2 ಗ್ಲಾಸ್ ಅಕ್ಕಿ ನೆನೆಸಿಟ್ಟಿರಂದ್ರೆ 3.5 ಗ್ಲಾಸ್ ನೀರು ಹಾಕ್ಕೊಂಡ್ರೆ ಸಾಕಾಗ್ತೈತಿ. ಹಾಕಿ ಅದನ್ನ ಪೂರ್ತಿ ಕುದಿ ಬರೋವರೆಗೆ ಬಿಡಿರಿ. ನಿಮಗೇನಾದರೂ ಬೇಕಾದ್ರೆ ಸ್ವಲ್ಪ ಸ್ಪೈಸಸ್ ಜಾಸ್ತಿ ಬೇಕಂತಂದ್ರೆ ನೀವು ಕಸ್ತೂರಿ ಮೆಂತ್ಯನ ಹಾಕ್ಕೋಬೋದು ಈ ಟೈಮ್ನಲ್ಲಿ. ಹಾಕಿ ಅದು ಕುದಿ ಬಿದ್ದ 2 ಗ್ಲಾಸ್ ಅಕ್ಕಿ ನೆನೆಸಿಟ್ಟಿದ್ದ ಅಕ್ಕಿ ಹಾಕಿ ಕರೆಕ್ಟ್ 2 ಸೀಟಿ ತಗೊಂಡೀನಿ ರೀ. 2 ಸೀಟಿಗೆ ತಗೊಂಡ್ರೆ ಸಾಕಾಗ್ತೈತಿ. ನೋಡ್ತಿರ್ಬೋದು ನೀವು ಬೀಟ್ರೂಟ್ ಪಲಾವ್ ಎಷ್ಟು ಮಸ್ತ್ ಅಂದ್ರೆ ಮಸ್ತಾಗಿ ಬಂದೈತೆ ರೀ. ಉದುರುದ್ರಾಗಿ ಪರ್ಫೆಕ್ಟ್ ಆಗೈತಿ, ಕಲರ್ಫುಲ್ಲಾಗಿ. ಬೇಕಾದ್ರೆ ಒಂದು ಸರಿ ಟ್ರೈ ಮಾಡಿ ನೋಡಿರಿ. ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನ ಮರಿಬೇಡ್ರಿ. ಆಮೇಲೆ ಯಾವ ರೆಸಿಪಿ ಬೇಕಂತಂದು ಕಮೆಂಟ್ ಮಾಡಿ ತಿಳಿಸ್ರಿ. ನಾನು ನೆಕ್ಸ್ಟ್ ಅದನ್ನ ರೆಸಿಪಿನ ಅಪ್ಲೋಡ್ ಮಾಡ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನ ಮರಿಬೇಡ್ರಿ. ಸಿಗ್ತೇನೆ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ tata, bye, take care, thanks for watching. ನಮಸ್ಕಾರ.